ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಭೂಮಿಯ ಮೇಲೆ, ಕರ್ನಾಟಕದ ಮೇಲೆ ಒಂದು ನೈಸರ್ಗಿಕ ಸ್ವರ್ಗ ಅಂತಿದ್ರೆ ಅದು ಸಕಲೇಶ್ಪುರ. ಆ ನೈಸರ್ಗಿಕ ಸ್ವರ್ಗದ ಶಿಖರಪ್ರಾಯವಾಗಿರುವ ಗ್ರಾಮ ಹೊಂಗಡಹಳ್ಳ. ಆ ಹೊಂಗಡಹಳ್ಳದಲ್ಲಿ ಇರುವವರು ಚಿನ್ನದಂತಹ ವಿದ್ಯಾರ್ಥಿಗಳು. ಯಾಕೆ ಈ ಶಬ್ದವನ್ನು ಬಳಸ್ತಾ ಇದ್ದೀನಿ ಅಂತಂದರೆ, 2007-08 ಸಾಲಿನ ಸರ್ಕಾರಿ ಪ್ರೌಢಶಾಲೆ ಹೊಂಗಡಹಳ್ಳದ ವಿದ್ಯಾರ್ಥಿಗಳು ಡಿಸೆಂಬರ್ 22, 2024ರಂದು ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಎಂಬ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ತಮಗೆ ಅಂಗನವಾಡಿಯಿಂದ ಹಿಡಿದು 10ನೇ ತರಗತಿಯವರೆಗೆ ಕಲಿಸಿದ ಎಲ್ಲ ಶಿಕ್ಷಕರನ್ನ ಒಂದು ಕಡೆ ಸೇರಿಸಿದರು. ಎಲ್ಲೆಲ್ಲೋ ಇದ್ದಂತಹ ಶಿಕ್ಷಕರನ್ನ ಒಂದುಗೂಡಿಸುವುದು ಹುಡುಗಾಟದ ಕೆಲಸ ಅಲ್ವೇ ಅಲ್ಲ. ಎಲ್ಲರನ್ನ ಕಾಡಿ ಬೇಡಿ ಅವರನ್ನ ಅಂದು ಸೇರಿಸಿದರು. ಸೇರಿಸಿ ಅವರನ್ನ ಕೊಂಡಾಡಿದರು, ಬಾಯಿ ತುಂಬ ಹೊಗಳಿದರು. ಅಂದು ಪ್ರೌಢಶಾಲೆಗೆ ಬರುವಾಗ ಸಣ್ಣ ಸಣ್ಣ ಪುಟಾಣಿಗಳಾಗಿದ್ದ ಆ ಮಕ್ಕಳು ಇವತ್ತು ಬೆಳೆದು ಚಂದವಾಗಿ ನಿಂತಿದ್ದಾರೆ. ಜೀವನದ ಭವಿಷ್ಯದ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ತಮ್ಮ ಕನಸುಗಳಿಗೆ ಹಾಲೆರೆದು ನೀರೆರೆದು ಪೋಷಿಸಿದ ಗುರುವೃಂದವನ್ನು ನೆನಪಿಸಿಕೊಂಡಿದ್ದಾರೆ. ಅವರ ಕಾಲನ್ನ ಮುಟ್ಟಿ ಮುಟ್ಟಿ ಹಣೆಗೆ ಒತ್ತಿ ಒತ್ತುಕೊಂಡು ಸಂಭ್ರಮಿಸಿದ್ದಾರೆ. ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ತಾರೆ. ಅಂತಹ ಅದ್ಭುತ ಕಾರ್ಯಕ್ರಮ ಹಿಂದಾಗಿತ್ತೋ ಇಲ್ಲವೋ ಗೊತ್ತಿಲ್ಲ, ಮುಂದಾಗುತ್ತೋ ಇಲ್ಲವೋ ಬಲ್ಲವರಾರು. ಅಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ 2007-08 ಸಾಲಿನ ವಿದ್ಯಾರ್ಥಿಗಳ ಪ್ರಯತ್ನ ಅಮೋಘ, ಅವರ್ಣನೀಯ, ಅವಿಸ್ಮರಣೀಯ. ಪುನೀತ ಎಂಬ ಕನಸು ಕಣ್ಣಿನ ಹುಡುಗನ ಸಂಘಟನೆ ಜೊತೆಗೆ ಆ ಬ್ಯಾಚಿನ ಅನೇಕ ವಿದ್ಯಾರ್ಥಿಗಳು, ಸಂಕೀರ್ತನ, ದೀನಾ, ಆಕಾಶ, ಹರ್ಷವರ್ಧನ, ಅಶ್ವಿನಿ, ರಮ್ಯಾ, ವಿಂಧ್ಯ, ದೇವಕಿ, ವಿನೋದ, ಸನ್ನಿಧಿ, ಹೀಗೆ ಹಲವಾರು ಜನ ವಿದ್ಯಾರ್ಥಿಗಳು ತಮ್ಮ ತನು ಮನ ಧನವನ್ನು ಅರ್ಪಿಸಿ ಅತ್ಯಮೋಘವಾಗಿ ನಡೆಸಿದ ಕಾರ್ಯಕ್ರಮ. ಅದೆಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ನೋಡಿಕೊಂಡರು.
ಊಟ, ವಸತಿ, ತಿಂಡಿ ಎಲ್ಲ ವ್ಯವಸ್ಥೆ, ಗೌರವ ಸಮರ್ಪಣೆ, ಸನ್ಮಾನ ಎಲ್ಲವನ್ನ ಮಾಡಿದರು. ನಿಜಕ್ಕೂ ಎಲ್ಲೋ ಇದ್ದ ನಾವುಗಳು ಮತ್ತೆ ಒಂದಾದ್ವಿ. ಮತ್ತೆ ನಮ್ಮ ಸ್ನೇಹಿತರನ್ನ, ವಿದ್ಯಾರ್ಥಿಗಳನ್ನ ನೋಡುವ ಸೌಭಾಗ್ಯ ದೊರಕಿತು. ಎಲ್ಲರನ್ನ ಒಂದುಗೂಡಿಸಿ, ಎಲ್ಲರನ್ನ ಸಂತೋಷದ ಕಡಲಿನಲ್ಲಿ ತೇಲಿಸಿ, ನೆನಪುಗಳ ಅಲೆಯಲ್ಲಿ ಮಿಂದೇಳುವಂತೆ ಮಾಡಿದ ಈ ವಿದ್ಯಾರ್ಥಿಗಳ ಸಾಧನೆ ನಿಜಕ್ಕೂ ಭಗೀರಥ ಗಂಗೆಯನ್ನ ಭೂಲೋಕಕ್ಕೆ ತರಿಸಿದ್ದಕ್ಕಿಂತನೂ ಕಡಿಮೆ ಏನಲ್ಲ. ವಿದ್ಯಾರ್ಥಿಗಳೇ, ನಿಮ್ಮ ಈ ಪ್ರೀತಿ, ವಿಶ್ವಾಸ ನಮ್ಮೆಲ್ಲರ ಹೃದಯವನ್ನು ಕದ್ದಿದೆ, ನಮ್ಮೆಲ್ಲರ ಹೃದಯವನ್ನು ಗೆದ್ದಿದೆ. ನಾವೆಲ್ಲ ನಿಮ್ಮ ಪ್ರೀತಿಯಲ್ಲಿ ಮುಳುಗಿದ್ದೀವಿ, ನಿಮ್ಮ ವಿಶ್ವಾಸದಲ್ಲಿ ತೇಲಿ ಹೋಗ್ತಾ ಇದ್ದೀವಿ ಹಾಗೂ ನಿಮ್ಮ ಪ್ರೀತಿಯಲ್ಲಿ ಪುಳಕಿತರಾಗಿದ್ದೇವೆ. ಧನ್ಯವಾದಗಳು ನಿಮಗೆಲ್ಲ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ. ಹೊಂಗಡಹಳ್ಳ ಶಾಲೆ ತನ್ನ ಗತವೈಭವವನ್ನು ಮರಳಿ ಪಡೆಯುವಲ್ಲಿ ನಿಮ್ಮೆಲ್ಲರ ಸೇವೆ ನಿರಂತರವಾಗಿ ಇರಲಿ ಅಂತ ಆಶಿಸ್ತಾ, ನಿಮ್ಮೆಲ್ಲರ ಪ್ರೀತಿಗೆ ಕೆಲವರ ಹೆಸರನ್ನಷ್ಟೇ ಹೇಳಿರಬಹುದು, ಹಲವರ ಹೆಸರು ಬರದೇ ಇರಬಹುದು, ಆದರೆ ನಿಮ್ಮೆಲ್ಲರ ಹೆಸರು ನನ್ನ ಹೃದಯದಲ್ಲಿದೆ. ನಿಮ್ಮೆಲ್ಲರ ಮುಖ ನನ್ನ ಕಂಗಳಲ್ಲಿ ಇದೆ. ರತನನೋ ರಾಕೇಶನೋ ಇವರನ್ನೆಲ್ಲ ಬಿಟ್ಟು ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಸಕಲೇಶ್ಪುರದ ಆ ಕೊರೆಯುವ ಚಳಿಯಲ್ಲಿ ನಮ್ಮನ್ನೆಲ್ಲ ಸ್ವಾಗತಿಸಿ ಹೊಂಗಡಹಳ್ಳಕ್ಕೆ ಕರ್ಕೊಂಡು ಹೋಗಿ ಅಕ್ಷಯನು, ಹಲವಾರು ಹೆಸರುಗಳು, ಎಲ್ಲರ ನೆನಪು ಹೃದಯದಲ್ಲಿದೆ. ನಿಮಗೆಲ್ಲರಿಗೂ ಧನ್ಯವಾದಗಳು. Hats off to you.